ಎಲ್ಲಿ ಬರ್ತದ್ರ ಅಣ್ಣ ಈಗ? ಅಲ್ಲ, ಒಂದ್ ಕಡೆ ಸರಿ ಅಣ್ಣ, ಒಂದ್ ಕಡೆ ಸರಿ, ಒಂದ್ ಕಡೆ ಸರಿ ರೀ ಅಣ್ಣ, ಒಂದ್ ಕಡೆ ಸರಿ, ಒಂದ್ ಕಡೆ ಸರಿ ರೀ ಅಣ್ಣ. ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಬ್ಲಾಕ್ ಮಾಡಿ ಬೇಕಾದ್ರೆ, ಬ್ಲಾಕ್ ಮಾಡಿ, ನಿಮಿಷ ಬ್ಲಾಕ್ ಮಾಡಿ, ಸೈಡ್ ಬನ್ನಿ. ಆದ್ರೆ
ನಾವು ಕೇಳ್ತಾ ಇರೋದು ನ್ಯಾಯಯುತವಾದ ಬೇಡಿಕೆ ಕೇಳ್ತಾ ಇದೀವಿ. ನಮ್ಮ ಬೇಡಿಕೆನ ರಾಜ್ಯ ಸರ್ಕಾರ ಈಡೇರಿಸೋವರೆಗೂ ನನ್ನ ಪ್ರಾಣ ಬೇಕಾದ್ರೂ ಕೊಟ್ಟು ಹೋರಾಟ ಮಾಡ್ತೀನಿ. ಒಂದು, ನೀವು ಬೇಡಿಕೆ ಈಡೇರಿಸಿ, ಇಲ್ಲ ನಿಮ್ಮ ಸರ್ಕಾರದಲ್ಲಿ ಸಚಿವ ಸಂಪುಟ ಅಷ್ಟು ಜನ ಎಲ್ಲರಿಗೂ ತೆಗೆದುಕೊಡಿ. ಯಾರಾದ್ರೂ ನಮ್ಮ ಬೇಡಿಕೆ ಈಡೇರಿಸಕ್ಕೆ ಸರ್ಕಾರ ನಡೆಸಬೇಕು. ನಮ್ಮ ಬೇಡಿಕೆ ಈ ಕೂಡಲೇ ವಯೋಮಿತಿ ಹೆಚ್ಚಿಸಿ ನೇಮಕಾತಿ ಪ್ರಾರಂಭಿಸಬೇಕು ಅಂತ ಹೇಳಿ ನಮ್ಮ ಬೇಡಿಕೆ ಇರೋದು.
ರಾಜ್ಯದ 3 ಲಕ್ಷಕ್ಕೂ ಅತಿ ಹೆಚ್ಚು ಹುದ್ದೆಗಳು ಖಾಲಿ ಇರೋದ್ರಿಂದ ಈ ಹೋರಾಟ ನಿಲ್ಲಲ್ಲ. ಒಂದು ನಮ್ಮ ಬೇಡಿಕೆ ಈಡೇರಿಸಿ ಆಮೇಲೆ ನಮ್ಮ ಹೋರಾಟ ನಿಲ್ಲಿಸಿ. ಯಾವುದೇ ಕಾರಣಕ್ಕೂ ನಮ್ಮ ಹೋರಾಟ ನಿಲ್ಬೇಕಂತಂದ್ರೆ ನಮ್ಮ ಬೇಡಿಕೆ ನೆರವೇರಬೇಕು. ನಮ್ಮ ಬೇಡಿಕೆ ಈಡೇರೋವರೆಗೂ ನಮ್ಮ ಹೋರಾಟ ನಮ್ಮ ತೋರಿಸ್ತೀವಿ. ಒಂದು ನಮ್ಮ ಹೋರಾಟ ಈಡೇರಬೇಕಂದ್ರೆ ಫ್ಲೈಟ್ ಅಲ್ಲಿ ಡೆಲ್ಲಿ ಹೋಗ್ಬೇಕಂದ್ರೆ ಹಿಂಗೆ 1 ಅವರ್ ಹೋಗ್ತೀರಾ. ಆದ್ರೆ ಮಾನ್ಯ ಮುಖ್ಯಮಂತ್ರಿಗಳು ನೀವು ಇಲ್ಲಿ ಬರ್ಬೇಕು. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರಿಗೆ ಮತ್ತೆ ಗೃಹ ಸಚಿವರಾದಂತ ಪರಮೇಶ್ವರ್ ಸರ್ಗೆ, ಶಿಕ್ಷಣ ಸಚಿವರಾದಂತ ಮಧು ಬಂಗಾರಪ್ಪ ಅವ್ರಿಗೆ ನಾನ್ ಕೇಳಿಕೊಳ್ಳೋದು, ನಮ್ಮ ಹೋರಾಟ ನ್ಯಾಯಯುತವಾಗಿದೆ. ನಮ್ಮ ಬೇಡಿಕೆ ಈಡೇರಿಸೋವರೆಗೂ ನಮ್ಮ ಪ್ರತಿಭಟನೆ ಯಾವುದೇ ಕಾರಣಕ್ಕೂ ನಿಲ್ಸಲ್ಲ. ನಾವು ಇಲ್ಲಿಂದ DC ಆಫೀಸ್ಗೆ ಹೋಗ್ತೀವಿ. DC office ಹೋಗೋದ್ರ ಒಳಗಡೆ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ಮನವಿ ಮಾಡ್ಕೊಳ್ಳೋದೇನಪ್ಪ ಅಂತಂದ್ರೆ, ಈ ಕೂಡಲೇ 6 ವರ್ಷದಿಂದ ಯಾವುದೇ ನೇಮಕಾತಿ ಆಗಿಲ್ಲ. 6 ವರ್ಷ ವಯೋಮಿತಿ ಹೆಚ್ಚಿಸಿ ನೇಮಕಾತಿ ಇವಾಗಿಂದಲೇ ಪ್ರಾರಂಭ ಮಾಡಬೇಕು. ನೇಮಕಾತಿ 6 ವರ್ಷದಿಂದ ಯಾವುದೇ ರೀತಿ ನೇಮಕಾತಿ ಪ್ರಾರಂಭ ಆಗಿಲ್ಲ. ನೇಮಕಾತಿ ಪ್ರಾರಂಭ ಮಾಡಿಲ್ಲ ಅಂತಂದ್ರೆ ನಮ್ಮ ಈ ಪ್ರತಿಭಟನೆ ಯಾವುದೇ ಕಾರಣಕ್ಕೂ ನಿಲ್ಲಲ್ಲ. ನಮ್ಮ ಈ ಪ್ರತಿಭಟನೆ ನಿಲ್ಲಬೇಕು ಅಂತಂದ್ರೆ ನಮ್ಮ ಬೇಡಿಕೆಯನ್ನ ಈಡೇರಿಸ್ಬೇಕು ನೀವು. ನಮ್ಮ ಬೇಡಿಕೆ ನ್ಯಾಯಯುತವಾಗಿದೆ. ನಾವು ಟ್ಯಾಕ್ಸ್ ಪೇ ಮಾಡ್ತಾ ಇದ್ದೀವಿ, ನೀವು ಇಲ್ಲಿ ಬರ್ಬೇಕು ಇವಾಗ. ಮಾನ್ಯ ಮುಖ್ಯಮಂತ್ರಿಗಳು ನೀವೇ ಇಲ್ಲಿ ಬರ್ಬೇಕು. ನೀವು ಬೆಂಗಳೂರಿಂದ ಮೈಸೂರಿಗೆ ಹೋಗ್ಬೇಕಾದ್ರೆ ಫ್ಲೈಟ್ ಅಲ್ಲಿ ಹಿಂಗ್ ಹೋಗ್ತೀರಾ, ಧಾರವಾಡಕ್ಕೆ ಹೋಗ್ಬೇಕಾದ್ರೆ ಹಿಂಗೆ ಬಂದು ಇವಾಗ ನೀವು ಇಲ್ಲಿ ಬರ್ಬೇಕು.
ಕೇಳಿ ಒಂದ್ ನಿಮಿಷ, ದಯವಿಟ್ಟು ಕೇಳಿ ಬ್ರದರ್. ಈಗ ಮೊಟ್ಟ ಮೊದಲನೇದಾಗಿ ಧಾರವಾಡ ಜಿಲ್ಲಾ ಕೇಂದ್ರ ಏನಿದೆ, ಇದೊಂದು ವಿದ್ಯಾಕಾಶಿ ಅಂತ ಮೊದಲಿಂದಲೂ ಕರೆಸ್ಕೊತಾ ಇತ್ತು. ಆದ್ರೆ ಇವಾಗ ಒಂದು ಉದ್ಯೋಗ ಕ್ರಾಂತಿಗೆ ಮುನ್ನುಡಿ ಬರೆಯುವಂತ ಒಂದು ನಗರ ಆಗಿದೆ. ಇಲ್ಲಿರುವಂತಹ ಬಹಳಷ್ಟು ಶಿಕ್ಷಣ ಸಂಸ್ಥೆಗಳಿರ್ಬೋದು, ತರಬೇತಿ ಕೇಂದ್ರಗಳಿರ್ಬೋದು, ಅದರಿಂದ ಸಾವಿರಾರು ಜನ ಉದ್ಯೋಗವನ್ನ ಪಡ್ಕೋತಾ ಇದ್ದಾರೆ. ಸೊ ಇಲ್ಲಿರುವಂತ ಎಲ್ಲರಿಗೂ ಮೊಟ್ಟ ಮೊದಲನೇದಾಗಿ ಇಂಥ ಒಂದು ಜಾಗದಲ್ಲಿ ನೀವು ಕೂತು ಶಿಕ್ಷಣ ಮಾಡ್ತಾ ಇದ್ದೀರಾ, ಇದರ ಪರಿಪೂರ್ಣ ಫಲಿತಾಂಶ ಸಿಗ್ಲಿ ಅಂತ ನಾನು ಹಾರೈಸ್ತೀನಿ.
ಇಲ್ಲಿರುವಂತ ಬಹಳ ಬೇಸರದ ಸಂಗತಿ ಅಂತಂದ್ರೆ ಇಲ್ಲೇ ಒಂದು ಇಟ್ಕೊಂಡಿದ್ದಾರೆ 95.
2 ದಿನ ಒಂದಿದೆ.
ಏನ್ ಹೆಸರು? ಇವನು. ಈಗ ನೋಡಿ, ಎಲ್ಲರಿಗೂ ಮನವಿ ಮಾಡುವಂತದ್ದು, ಯಾವುದೇ ಕಾರಣಕ್ಕೂ ಯಾರು ಹತಾಶರಾಗ್ಬಾರ್ದು. ನೋಡಿ, ಇವಾಗ ಗುಲ್ಬರ್ಗ ಮೂಲದ ಹುಡುಗ ಅಂತೆ ದೇವೇಂದ್ರ ಅಂತ 2 ದಿನದ ಕೆಳಗಡೆ ಆತ್ಮಹತ್ಯೆ ಮಾಡ್ಕೊಂಡು ಅನ್ನುವಂಥದ್ದು ಬಹಳ ಬೇಸರದ ವಿಚಾರ. ಅದು ಯಾರು ಮಾಡ್ಕೋಬೇಡಿ, ಅದರಿಂದ ಯಾರಿಗೂ ಪರಿಹಾರ ಸಿಗಲ್ಲ. ನಾನು ಹೇಳ್ತೀನಿ ಕೇಳಿ, ಯಾರಾದ್ರೂ ಆತರ ಆತ್ಮಹತ್ಯೆ ಮಾಡ್ಕೊಂಡ್ರೆ ಅವ್ರ ಕುಟುಂಬ, ಅವ್ರದ್ದು ಯಾರು ಡಿಪೆಂಡೆಂಟ್ ಇರ್ತಾರೆ ಅವ್ರು ಹಾಳಾಗ್ ಹೋಗ್ತಾರೆ ಹೊರತು ಅದರಿಂದ ಯಾರಿಗೂ ಬಹಳ ದೊಡ್ಡ ವ್ಯತ್ಯಾಸ ಆಗಲ್ಲ. ತಲೆಯಲ್ಲಿ ಇರ್ಲಿ. ನೀವು ಕೆಲಸ ತಗೊಂಡ್ರೆ ನಿಮ್ ಕುಟುಂಬ ಸಾಕ್ಬೋದೇ ಹೊರತು ಆತ್ಮಹತ್ಯೆ ಮಾಡ್ಕೊಂಡ್ರೆ ಅಟ್ಲೀಸ್ಟ್ ನಿಮ್ ಮೇಲೆ ಇಟ್ಟಿರೋ ವಿಶ್ವಾಸನೂ ಹಾಳು ಮಾಡ್ಕೋತೀರ. ಏನೋ ನನ್ ಮಗ ಹೋಗಿದ್ದಾನೆ, ನೀವು ಕೆಲಸ ತಗೊಂಡ್ಲಿಲ್ಲ ಅಂದ್ರೆ ನಿಮ್ ಮನೆಗೆ ಹೋದ್ರೆ ನಿಮ್ಮನ್ನ ಅಕ್ಸೆಪ್ಟ್ ಮಾಡ್ಕೋತಾರೆ, ಅದ್ ತಲೆಯಲ್ಲಿ ಇರ್ಲಿ. ಕೆಲಸ ಬೇಕಾಗಿರೋದು ನಿಮಗೆ, ಜೀವನ ಚೆನ್ನಾಗಿರ್ಬೇಕು ಅಂತಂದು ನೀವೇನೋ ಮಾಡ್ಲಿಲ್ಲ ಅಂದ್ರುನು ಕೇಳಿ, ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ, ನೀವೇನೋ ಮಾಡ್ಲಿಲ್ಲ, ಇವಾಗ ಹೆಂಗ್ ಬಂದಿದ್ರು ಹಂಗ್ ವಾಪಸ್ ಹೋದ್ರು ಅಕ್ಸೆಪ್ಟ್ ಮಾಡ್ಕೊಂಡ್ರೆ ನಿಮ್ ತಂದೆ ತಾಯಿ ಯಾವಾಗ್ಲೂ ರೆಡಿ ಇರ್ತಾರ, ತಲೆಯಲ್ಲಿ ಇರ್ಲಿ. ಯಾರು ಕೂಡ ಕೇಳಿ ಇಲ್ಲಿ, ಯಾರು ಕೂಡ ಏ ಕೇಳಪ್ಪ ಇಲ್ಲ ಒಂದ್ ನಿಮಿಷ ಕೇಳಿ ಇಲ್ಲಿ, ಯಾವುದೇ ಕಾರಣಕ್ಕೂ ಯಾರು ಆತ್ಮಹತ್ಯೆ ಅಂತ ಕೆಟ್ಟ ಕೆಲಸ ಮಾಡಬಾರ್ದು. ಕೇಳಿ, ನಾನು ಹೇಳೋದ್ ಕೇಳಿ. ಈಗ ನೀವ್ ಯಾರು ಕರಿಬೇಕು ಅಂತ ಹೇಳ್ತೀರಿ ಅವ್ರಿಗೆ ವಿಷಯ ತಲುಪಿಸ್ತೀವಿ. ನನಗೇನ್ ಬರ್ಬೇಕು ಅಂತ ಯಾರು ಹೇಳಿಲ್ಲ, ನಾನು ಔಟ್ ಆಫ್ ಕನ್ಸರ್ನ್ ನಾನು ಬಂದಿದ್ದೀನಿ ಅಷ್ಟೇ, ಆಯ್ತಾ? ತಲೆಯಲ್ಲಿ ಇರ್ಲಿ. ಈಗ ನಮ್ ಭಾಗದಲ್ಲಿ ಇಷ್ಟೊಂದ್ ಜನ ಪ್ರೊಟೆಸ್ಟ್ ಮಾಡ್ಬೇಕಾದ್ರೆ, ವಿದ್ಯಾರ್ಥಿಗಳು ಪ್ರೊಟೆಸ್ಟ್ ಮಾಡ್ಬೇಕಾದ್ರೆ, ಆಸ್ಪಿರೆಂಟ್ಸ್ ಪ್ರೊಟೆಸ್ಟ್ ಮಾಡ್ಬೇಕಾದ್ರೆ ಅವ್ರ ಜೊತೆ ನಿಂತು ನಾವು ಸಾಲಿಡಾರಿಟಿ ಎಕ್ಸ್ಪ್ರೆಸ್ ಮಾಡ್ಬೇಕಾದ್ರೆ ನಮ್ ಜವಾಬ್ದಾರಿ. ಆ ಕಾರಣಕ್ಕೆ ಬಂದಿದ್ದೀನಿ. ನನಗೆ ಯಾರು ಕಮಿಷನರ್ ಬರ್ಬೇಕಂತ ಯಾರು ಕರ್ದಿಲ್ಲ, ಆಯ್ತಾ? ತಲೆಯಲ್ಲಿ ಇಟ್ಕೊಳ್ಳಿ. ಈಗ ನಿಮ್ಮ ಹೆಸರು? ಕಾಂತ್ ಕುಮಾರ್ ಅಷ್ಟೇನಾ? ಈಗ ಕಾಂತ್ ಕುಮಾರ್ ಅವರು, ನಿಮಿಷ ಕೇಳಿ ಬ್ರದರ್, ಕಾಂತ್ ಕುಮಾರ್ ಅವರು ಏಯ್, ಒಂದ್ ಕಡೆ ಇಡು, ಆ ಕಡೆ ಈ ಕಡೆ ಆಗ್ತಿದೆ, ಯಾರಿಗೆ ಕೇಳಿಸಿಲ್ಲ, ಅಟ್ಲೀಸ್ಟ್ ಅವ್ರಿಗಾದ್ರೂ ಕೇಳಿಸ್ಲಿ. ಈಗ ಕಾಂತ್ ಕುಮಾರ್ ಅವರು ನಿಮ್ದೇನ್ ರೆಪ್ರೆಸೆಂಟೇಷನ್ ಇದೆ ಅದನ್ನ ನನಗೆ ತೋರಿಸಿದ್ದಾರೆ. ಅದ್ರದ್ದು ಒಂದು ಕಾಪಿಯನ್ನ ಮುಖ್ಯಮಂತ್ರಿಗಳ ಕಚೇರಿಯಲ್ಲಿ ಯಾರು ಅಧಿಕಾರಿಗಳಿದ್ದಾರೆ ಅವ್ರಿಗೆ ತಲುಪಿಸಿದೀನಿ. ಮತ್ತೆ ಮುಖ್ಯಮಂತ್ರಿ ಅವರ ಗಮನಕ್ಕೆ ತರ್ಲಿಕ್ಕೆ ಹೇಳಿದೀನಿ. ಒಂದ್ ನಿಮಿಷ ಕೇಳಬೇಕು, ಇಲ್ಲಿ ಕೇಳಿ, ಇಲ್ಲಿ ನಿಂತ್ಕೊಂಡು ನಾವು ಕೇಳಿದ ತಕ್ಷಣ ಅಲ್ಲಿ ನಾವ್ ಹೇಳಿ ಸ್ಪೀಡಲ್ಲಿ ಆಗಲ್ಲ, ಸ್ವಲ್ಪ ಸಮಾಧಾನವಾಗಿರಿ. ಹಂಗಾಗಿ ಅದನ್ನ ಸಂಬಂಧಪಟ್ಟವ್ರಿಗೆ ತಲುಪಿಸಿದೀವಿ. ಕಾಂತ್ ಕುಮಾರ್ ಅವ್ರಿಗೂ ಏನಾಗಿದೆ ಅನ್ನೋದು ಹೇಳಿದೀವಿ. Thank you.
ಏ, ಒಂದ್ ನಿಮಿಷ.
ಬರ್ರಿ, ಮಾತಾಡೋಣ. ಯಾರು ಬರ್ತಾರೆ ಬರ್ರಿ, ಅಲ್ಲಿ ಬರಕ್ ಹೇಳಿ ಅಲ್ಲಿ. DC office ಹತ್ರ ಬರ್ಲಿಕ್ಕೆ ಹೇಳಿ. ಅಲ್ಲ,
ಅಣ್ಣ, ನೀ ಏನ್ ಮಗಳ ಏ ಕುಮಾರ ಮಕ ಬಂದಿಲ್ಲ. ಏ ಅಣ್ಣ, ಸ್ವಲ್ಪ ಏ ಅಣ್ಣ, ನೀ ಮುಂದೆ ಬಂದ್ ಹೆಂಗ್ ನಿಂತಾರ?
ಬೇಗ ನಾವು ನೇಮಕಾತಿಯನ್ನು ಪ್ರಾರಂಭಿಸಬೇಕು ವಿವಿಧ ಇಲಾಖೆಗಳಲ್ಲಿ ಅಂತ ತಾವು ಹೇಳಿದಿರಿ. ಹಾಗೂ ವಯೋಮಿತಿಯನ್ನು ಹೆಚ್ಚಿಸುವುದು ಕುರಿತಂತನೂ ಕೂಡ ತಾವು ಇವತ್ತು ಮನವಿಯನ್ನು ಕೊಟ್ಟಿದ್ದೀರಿ.
ಅದರಲ್ಲಿ KAS ಮತ್ತೆ PSI ಸೇರಿದಂತೆ ವಿವಿಧ ಇಲಾಖೆಗಳನ್ನು ಒಳಗೊಂಡಂತೆ ನೇಮಕಾತಿ ಪ್ರಕ್ರಿಯೆಯನ್ನು ಪ್ರಾರಂಭಗೊಳಿಸಬೇಕು ಅಂತಲೂ ಕೂಡ ತಮ್ಮ ಎಲ್ಲಾ ಮನವಿಗಳನ್ನು ಲಿಖಿತವಾಗಿ ಕೊಟ್ಟಿದ್ದೀರಿ. ಹಾಗೂ ಇಲ್ಲಿ ವಿವಿಧ ಕ್ಯಾಟಗರಿಗೆ ಕೂಡ ನಾವು ವಯಸ್ಸನ್ನು ಹೆಚ್ಚಿಗೆ ಮಾಡ್ಬೇಕಂತನೂ ನಮ್ಮ ಇವರು ವಿದ್ಯಾರ್ಥಿ ಒಬ್ಬರು ತೋರಿಸಿದ್ದಾರೆ, ಅದನ್ನು ಕೂಡ ಇದರಲ್ಲಿ ಬರ್ದಿದ್ದಾರೆ. ಇದನ್ನೆಲ್ಲ ಎಲ್ಲಾರು ಕೂಡ ಇವತ್ತು ನಾವು ಖಂಡಿತಾಗಿ ಇದನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಸರ್ಕಾರಕ್ಕೆ ತಾವು ಏನು ಮನವಿ ಮಾಡಿದಿರಿ, ಇದನ್ನು ಖಂಡಿತಾಗಿ ಸರ್ಕಾರಕ್ಕೆ ತಮ್ಮ ಏನು ಇವತ್ತು ಮನಸ್ಥಿತಿ ಇದೆ, ತಮ್ಮ ಏನು ಮನವಿ ಇದೆ, ಅದನ್ನು ಸರ್ಕಾರಕ್ಕೆ ಕೊಂಡೊಯ್ಯುವ ಕೆಲಸವನ್ನು ಜಿಲ್ಲಾಡಳಿತ ವತಿಯಿಂದ ನಾವು ಮಾಡ್ತೀವಿ ಅಂತ ಈ ಒಂದು ಸಂದರ್ಭದಲ್ಲಿ ತಮ್ಮ ಎಲ್ಲರಿಗೂ ಕೂಡ ನಾನು ಹೇಳ್ತೀನಿ. ಯಾಕಂದ್ರೆ ಈಗಾಗ್ಲೇ ನಮ್ಮ ಕಮಿಷನರ್ ಅವರು ಹೇಳಿದ್ದಾರೆ, ನಾವಾಗ್ಲಿ ಕಮಿಷನರ್ ಆಗ್ಲಿ ಮತ್ತೆ ಇಲ್ಲಿ ಇರುವ ಸುಮಾರಷ್ಟು ಎಲ್ಲ ಸರ್ಕಾರಿ ನೌಕರರು ಒಂದಲ್ಲದ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ಮುಖಾಂತರನೇ ಬಂದಿದೀವಿ. ಹಾಗಾಗಿ ಈಗ ಏನು ಸ್ಪರ್ಧಾತ್ಮಕ ಪರೀಕ್ಷೆ ಅಂದ್ರೆ ಎಷ್ಟು ಶ್ರಮ ಇರ್ತದೆ, ಊರ್ ಬಿಟ್ಟು ಊರ್ ಬಂದು ತಾವೆಲ್ಲರೂ ಕೂಡ ಎಷ್ಟು ಶ್ರಮದಿಂದ ಒಂದು ವರ್ಷ 2 ವರ್ಷ ಅಂತ ಕನಿಷ್ಠ ಇಷ್ಟೊಂದು ಟೈಮ್ ಅನ್ನು ಇದಕ್ಕೆ ಇನ್ವೆಸ್ಟ್ ಮಾಡಿ ತಾವೆಲ್ಲ ಓದ್ತಾ ಇದ್ದೀರಿ ಎಂಬುದು ನಮಗೂ ಕೂಡ ಪ್ರಾಕ್ಟಿಕಲಿ ಅರ್ಥ ಮಾಡಿಸ್ಕೊಳ್ಳಕ್ಕೆ ನಮ್ಗೆ ಆಗ್ತಾ ಇದೆ. ಹಾಗಾಗಿ ತಮ್ಮ ಏನು ಇವತ್ತು ಮನವಿ ಇದೆ, ತಾವೆಲ್ಲರೂ ಕೂಡ ತಮ್ಮ ಏನ್ ಬೇಡಿಕೆಗಳಿದೆ ಅದನ್ನು ಖಂಡಿತಾಗಿ ಸರ್ಕಾರಕ್ಕೆ ಮುಟ್ಟುವಂತ ವ್ಯವಸ್ಥೆ ನಾವು ಮಾಡ್ತೀವಿ ಅಂತ ಈ ಒಂದು ಸಂದರ್ಭದಲ್ಲಿ ತಮ್ಮ ಎಲ್ಲರಿಗೂ ಕೂಡ ನಾನು ಹೇಳ್ಕೊಳ್ತಾ ಇದ್ದೀನಿ. ತಾವು ಸಮಾಧಾನವಾಗಿ ಇಲ್ಲಿ ಇರ್ಬೇಕು, ತಾವೆಲ್ಲರೂ ಕೂಡ ಸಮಾಧಾನವಾಗಿ ತಮ್ಮ ಬೇಡಿಕೆಯನ್ನು ಹೇಳಬೇಕು. ಯಾರು ಕೂಡ ಏನು ಈ ಒಂದು ಬಂದಿರುವ ಉದ್ದೇಶದ ವಿಷಯದ ಬಗ್ಗೆ ಎಲ್ಲರೂ ಗಮನ ಹರಿಸ್ಬೇಕೇ ವಿನ ಬೇರೆ ವಿಷಯಗಳ ಬಗ್ಗೆ ಇಲ್ಲಿ ಮಾತಾಡೋದು ಬೇಡ ಅಂತ ನಾನು ಕೇಳ್ಕೊತೀನಿ. ಸೊ ಇದಕ್ಕೆ ಏನ್ ತಾವೆಲ್ಲರೂ ಒಗ್ಗಟ್ಟಾಗಿ ಬಂದಿದ್ದೀರಿ.
ಆತ್ಮಹತ್ಯೆ ಯಾರು ಮಾಡ್ಕೋಬಾರ್ದು ಅಂತ
ಆಮೇಲೆ ಈ ಒಂದು ತಾವೆಲ್ಲರೂ ಕೂಡ ಇವತ್ತು ಹೋರ್ಡಿಂಗ್ಸ್ ಅನ್ನು ತೋರಿಸ್ತಾ ಇದೀವಿ. ನಾವೇನು ಆತ್ಮಹತ್ಯೆ ಮಾಡ್ಕೋತೀವಿ ಹಂಗೆ ಹಂಗೆ ಅಂತ ದಯಮಾಡಿ ನಾನು ಬೇಡ್ಕೊಳ್ತಾ ಇರೋ, ತಾವೆಲ್ಲ ಯಂಗ್ಸ್ಟರ್ಸ್ ಇದ್ರಿ, ಇಂಥ ಪದಗಳನ್ನು ಉಪಯೋಗ ಮಾಡಬಾರ್ದು. ಇದು ಒಂದು ದಾರಿನೇ ಅಲ್ಲ, ಬದುಕೋದಕ್ಕೆ ನೂರಾರು ದಾರಿ ಇದಾವೆ. ನಾವು ದಾರಿದ ಬಗ್ಗೆನೆ ನಾವು ಯೋಚನೆ ಮಾಡಬೇಕು. ಯಾವಾಗ್ಲೂ ಜೀವ ಕಳ್ಕೊಳ್ಳೋದ್ರ ಬಗ್ಗೆ ನಮ್ಮ ಚಿಂತನೆನೆ ನಮ್ಗೆ ಬರಬಾರ್ದು. ಹಾಗಾಗಿ ಇದನ್ನ ಬಿಟ್ಟು ಬಿಟ್ಟು ನಾವು ತಾವ ಲೀಡರ್ಸ್ ಗಳೆಲ್ಲ ಹೇಳಿದ್ದಾರೆ, ಸತತವಾಗಿ ಇಷ್ಟೊಂದು ವರ್ಷದಿಂದ ಹೋರಾಟ ಮಾಡ್ಕೊಂತೀರಿ, ಇದನ್ನು ಖಂಡಿತಾಗಿ ಸರ್ಕಾರಕ್ಕೆ ತಮ್ಮ ಏನು ಮನವಿ ಇದೆ, ತಮ್ಮ ನೋವಿದೆ, ತಮ್ಮ ಆತಂಕ ಇದೆ, ಇದನ್ನು ನಾವು ಸರ್ಕಾರಕ್ಕೆ ಮನವರಿಕೆ ಮಾಡೋದು, ಒತ್ತಾಯ ಮಾಡುವ ಕೆಲಸ ಜಿಲ್ಲಾಡಳಿತದಿಂದ ನಾವು ಮಾಡ್ತೀವಿ.
ಖುದ್ದಾಗಿ ನಾನೇ ಮನವಿ.
ಆಮೇಲೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮ ಈ ಭಾಗದ ಎಲ್ಲ ಶಾಸಕರು ಅವರಿಗೆ ಗಮನಕ್ಕೆ ತಂದು ಖಂಡಿತಾಗಿ ಖುದ್ದಾಗಿ ಇದರ ಬಗ್ಗೆ ನಮ್ಮ ಸಚಿವರ ಮುಖಾಂತರ ಸರ್ಕಾರಕ್ಕೆ ಈ ವಿಷಯವನ್ನು ತಲುಪುವ ಕೆಲಸ ಕೂಡ ಖುದ್ದಾಗಿ ನಾನು ಮತ್ತೆ ನಮ್ಮ ಕಮಿಷನರು, ನಮ್ಮ ಜಿಲ್ಲಾಡಳಿತದಲ್ಲಿ ಇರುವ ಎಲ್ಲರೂ ಕೂಡ ನಾವು ಮಾಡ್ತೀವಿ. ಹಾಗಾಗಿ ಇವತ್ತು ತಾವು ಏನು ಬಂದಿದ್ದೀರಿ ಅದು ನಮಗೆ ಮನವರಿಕೆ ಆಗಿದೆ, ಇದನ್ನು ಸರ್ಕಾರಕ್ಕೆ ತಲುಪಿಸ್ತೀವಿ ಅಂತ ಮಾತನ್ನು ತಮ್ಮ ಎಲ್ಲರಿಗೂ ಹೇಳಕ್ಕೆ ಇಷ್ಟಪಡ್ತೀನಿ.
ಶಾಂತಿಯುತವಾಗಿ ವಾಪಸ್.
ಮತ್ತೆ ಇಷ್ಟೊಂದು ಸಂಖ್ಯೆನಲ್ಲಿ ಬಂದಿದ್ದೀರಿ, ಈಗ ಸಿಟಿ ಮೇನ್ ಏರಿಯಾನಲ್ಲಿ ಗ್ಯಾದರ್ ಆಗಿದ್ದೀರಿ, ತಾವೆಲ್ಲರೂ ಕೂಡ ಹೆಂಗೆ ಶಾಂತಿಯುತವಾಗಿ ಬಂದಿದ್ದೀರಿ ಅದೇ ರೀತಿ ಶಾಂತಿಯುತವಾಗಿ ತಾವೆಲ್ಲರೂ ಕೂಡ ವಾಪಸ್ ಹೋಗ್ಬೇಕು ಅಂತಾನೆ ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ. ಧನ್ಯವಾದಗಳು.
ಓದ್ತಾ ಇದ್ದಾರೆ. ನಾನು ಕೂಡ ಒಬ್ಬ ಸ್ಪರ್ಧಾರ್ಥಿ. ಇಲ್ಲಿ 3.5 ವರ್ಷದಿಂದ ಓದ್ತಾ ಇದ್ದೀನಿ. ಸರ್ಕಾರ 1.5 ವರ್ಷದಿಂದ ಯಾವುದೇ ನೇಮಕಾತಿ ಮಾಡಿಲ್ಲ. ಒಳ ಮೀಸಲಾತಿ ಕಾರಣ ಕೊಟ್ಟರು, ಅದಕ್ಕೂ ಮೊದಲು ಎಲೆಕ್ಷನ್ ಕಾರಣ ಬಂತು, ಅದಕ್ಕೂ 2 ವರ್ಷ ಮೊದಲು ಕೋವಿಡ್ ಬಂತು. ಹಿಂಗಾಗಿ ರಾಜ್ಯದಲ್ಲಿ ನಿರುದ್ಯೋಗ ಸಮಸ್ಯೆ ಹೆಚ್ಚುತ್ತಾ ಇದೆ. ಜೊತೆಗೆ ನಮ್ಗೆ ನೇಮಕಾತಿಯನ್ನು ಆರಂಭ ಮಾಡ್ಬೇಕು. ಯಾಕಂದ್ರೆ ಇವತ್ತು ಸರ್ಕಾರದಲ್ಲಿ ಒಟ್ಟು 7 ಲಕ್ಷ ಸ್ಯಾಂಕ್ಷನ್ ಆದ ಸರ್ಕಾರಿ ಹುದ್ದೆಗಳಲ್ಲಿ, ರಾಜ್ಯ ಸರ್ಕಾರದ ಹುದ್ದೆಗಳಲ್ಲಿ 2.75 ಲಕ್ಷ ಹುದ್ದೆಗಳ ಖಾಲಿದಾವಂತ ಅಧಿವೇಶನದಲ್ಲಿ ಪ್ರತಿ ಸಲ ನಮ್ಗೆ ಮಾಹಿತಿ ಬಂದಿದೆ. ಸೊ ಈ ಹುದ್ದೆಗಳನ್ನ ಅವರು ಭರ್ತಿ ಮಾಡ್ತೀವಿ ಅಂತ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ಮೇಲೆ 1 ಲಕ್ಷಕ್ಕಂತ ಹೆಚ್ಚು ಹುದ್ದೆಗಳನ್ನ ಭರ್ತಿ ಮಾಡ್ತೀವಿ ಅಂತ ಹೇಳಿದ್ರು. ಆ ಮಾತಿನಂತೆ ಈಗ ಹುದ್ದೆಗಳನ್ನ ಭರ್ತಿ ಮಾಡೋ ನೇಮಕಾತಿಯನ್ನು ಶುರು ಮಾಡ್ಬೇಕು ಅಂತ ಇಲ್ಲಿ ನಾವು ಹೋರಾಟಕ್ಕೆ ಸೇರಿದೀವಿ. ನಾನಿಲ್ಲಿ ಎಲ್ಲರನ್ನೂ ಅತಿ ಹೆಚ್ಚು ಜನಸಂಖ್ಯೆಯಲ್ಲಿ ಸೇರಕ್ ಇದು ಮಾಡಕ್ ಸೇರಬೇಕು ಅಂತ ವಿನಂತಿ ಮಾಡ್ಕೊಳ್ತೀನಿ. ಯಾಕಂದ್ರೆ ನಾವೆಷ್ಟು ಹೆಚ್ಚು ಜನ ಸೇರ್ತೀವಿ ಅಷ್ಟು ದೊಡ್ಡ ಬೇಡಿಕೆ ನಮ್ದು ಇದೆ ಅನ್ನೋದು ಸರ್ಕಾರಕ್ಕೆ ಮುಟ್ಟುತ್ತೆ. ಹಾಗಾಗಿ ಎಲ್ಲರೂ ಒಟ್ಟಿಗೆ ಸೇರೋಣ. ನಮಗೆ ಪ್ರತಿಭಟನೆ ಮಾಡೋ ಹಕ್ಕಿದೆ, ಉದ್ಯೋಗ ಕೇಳೋ ಹಕ್ಕಿದೆ. ಆ ಕಾನೂನಾತ್ಮಕವಾಗಿ ಕಾನೂನು ರೀತಿಯಲ್ಲಿ ನಾವೆಲ್ಲರೂ ಹೋರಾಟ ಮಾಡ್ತಾ ಇದೀವಿ. ಸೊ ಎಲ್ಲರೂ ಕೂಡ ಇದಕ್ಕೆ ಬೆಂಬಲವನ್ನ ಕೊಡ್ಬೇಕು. ಜೊತೆಗೆ ಉದ್ಯೋಗ ಕೇಳೋದು ನಮ್ಮ ಹಕ್ಕು, ನಾವು ಕೇಳ್ತಾ ಇದೀವಿ. ನಾವೇ ನಿಮ್ಮ ಮನೇದ್ ಕೊಡಿ ಏನ್ ಕೊಡಿ ಅಂತ ಕೇಳ್ತಾ ಇಲ್ಲ. ಎಲ್ಲಕ್ಕಿಂತ ಹೆಚ್ಚು ಸರ್ಕಾರಕ್ಕೆ ಒಂದು ಮುಖ್ಯವಾಗಿ ವಿಷಯ ಹೇಳಕ್ ಬರ್ತೀನಿ. ನೀವು ಒಂದ್ ನಿಮಿಷ ಕೇಳ್ರಿ, ಸರ್ಕಾರಕ್ಕೆ ಹೇಳಕ್ ಇಷ್ಟಪಡ್ತೀನಿ. ನೀವು ನಮ್ಗೋಸ್ಕರ ಹುದ್ದೆನ ಭರ್ತಿ ಮಾಡೋದ್ ಬೇಡ. ನೀವು ಸರ್ಕಾರ ನೀವ್ ಏನ್ ಯೋಜನೆ ತರ್ತೀರೋ ಆ ಯೋಜನೆಯನ್ನ ಜನಸಾಮಾನ್ಯರಿಗೆ ಮುಟ್ಸೋಕೆ ಸರ್ಕಾರಿ ಆಫೀಸರ್ಸ್ ಬೇಕೇ ಬೇಕು. ಕೆಳಮಟ್ಟದಲ್ಲಿ ಅಧಿಕಾರಿಗಳು ಇದ್ದಾಗ್ಲೇ ನಿಮ್ಮ ಯೋಜನೆಗಳು, ನಿಮ್ಮ ಸವಲತ್ತುಗಳು, ನೀವು ಮಾಡುವಂತ ನಿಯಮಗಳು, ನೀತಿ ನಿಯಮಗಳನ್ನ ಜನರಿಗೆ ಅಥವಾ ಸಾರ್ವಜನಿಕ ವಿಷಯದಲ್ಲಿ ಮುಟ್ಸಲಿಕ್ಕೆ ಅಧಿಕಾರಿಗಳು ಬೇಕು. ನಿಮ್ಮ ಯೋಜನೆ, ನಿಮ್ಮ ಕೆಲಸ ಮಾಡ್ಲಿಕ್ಕಾದ್ರೂ ನೀವು ಹುದ್ದೆಗಳನ್ನ ಭರ್ತಿ ಮಾಡ್ಲೇಬೇಕು. ಬೇಕೇ ಬೇಕು, ನ್ಯಾಯ ಬೇಕು.
ಅಂದ್ರೆ ಈ ಯುವಕರ ಧ್ವನಿ ಏನಂತ ಆಗಿದೆ ಅಂತಂದ್ರೆ, ಸಿವಿಲ್ ನಾಳೆ ಈ ಜನರಿಗೆ ಈ ಉದ್ಯೋಗವನ್ನ ಉದ್ಯೋಗಕ್ಕಾಗಿ ಏನು ಪರಿತಪಿಸ್ತಾ ಇದ್ದಾರೆ ಇಲ್ಲಿ ವಿದ್ಯಾರ್ಥಿಗಳು, ಇವರಿಂದ ನಾಳೆ ಯಾವ ರೀತಿ ನೀವು ಒಂದು ಜಾಬ್ ನ ನೀವು ಎಕ್ಸ್ಪೆಕ್ಟ್ ಮಾಡ್ತಕ್ಕಂತ ಒಂದು ವ್ಯವಸ್ಥೆ ಮಾಡ್ತಾರೆ. ನೀವು ಇಲ್ಲಿ ಈ ರೀತಿ ಒಂದು ಪರಿಣಾಮವನ್ನು ಬೀರಿದ್ರೆ ವಿಳಂಬ ನೀತಿಯಿಂದ ಅವ್ರು ನಾಳೆ ಕರೆಕ್ಟ್ ಆಗಿ ಜನರಿಗೆ ಅವರ ಸರ್ವಿಸ್ ನ ಕೊಡೋದಕ್ಕೆ ಆಗೋದಿಲ್ಲ, ಭ್ರಷ್ಟರಾಗಿ ಬಿಡ್ತಾರೆ. ಹಾಗಾಗಿ ಸರ್ಕಾರ ಒಂದು ಎಚ್ಚೆತ್ಕೊಂಡು 2.5 ಲಕ್ಷ ಇದ್ರೂನು ಬರೀ 2,350 23 FDA ಕರೀತಾರೆ, 15 ಲಕ್ಷಗಟ್ಟಲೆ ಒಂದಿಷ್ಟು ಒಂದು ಅಪ್ಲಿಕೇಶನ್ ಬೀಳ್ತಕ್ಕಂಥ ವ್ಯವಸ್ಥೆ ಆಗಿದೆ. ಹಾಗಾಗಿ 2.5 ಲಕ್ಷದಲ್ಲಿ ಸುಮಾರು ವರ್ಷಕ್ಕೆ 50,000 ರಿಂದ 80,000 ಉದ್ಯೋಗ ಕನ್ಫರ್ಮ್ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡಿ ಅಂತೇಳಿ ನಮ್ಮ ಹಕ್ಕನ್ನು ನಾವು ಹೋರಾಟವನ್ನು ನಾವು ಮಾಡ್ತಾ ಇದ್ದೇವೆ. ನಾನೊಬ್ಬ ಆಸ್ಪಿರೆಂಟ್ ಆಗಿ ಈ ಒಂದು ಬೇಡಿಕೆಯನ್ನ ನಿಮ್ಮ ಮುಂದ ಮತ್ತೆ ಆಮೇಲೆ ನನ್ನ ಒಂದು ರೈಟ್ಸ್ ನಾ ಕೇಳ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀನಿ. ಮತ್ತೆ ಯಾರಾದ್ರೂ ಏನಾದ್ರು?
ಇನ್ನೊಂದು ಮಾಹಿತಿ.
ಮುಖ್ಯವಾಗಿ ಇನ್ನೊಂದು ಮಾಹಿತಿ, ನಮ್ಮ ಆಸ್ಪಿರೆಂಟ್ಸ್ ಅಲ್ಲಿ 4-5 ವರ್ಷದಿಂದ ನಾವು ಇಲ್ಲಿ ಓದ್ತಾ ಇದ್ದವ್ರು ಬಹಳ ಜನ ಇದೀವಿ. ಮನೆ ಪರಿಸ್ಥಿತಿ ಕೂಡ ಸರಿಯಾಗಿರಲ್ಲ. ಯಾರು ಕೂಡ ಇಲ್ಲಿ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿದ್ದವ್ರು ಇಲ್ಲಿ ಕಾಂಪಿಟೇಟಿವ್ ಓದಕ್ ಬರಲ್ಲ. ಯಾಕಂದ್ರೆ ಇಲ್ಲಿ ಬಂದು ಮತ್ತಷ್ಟು ಕಷ್ಟ ಪಡ್ಬೇಕು. ಸುಖವಾಗಿರೋರು ಅಲ್ಲೇ ಸುಖವಾಗಿರ್ತಾರೆ. ಮನೇಲಿ ಕಷ್ಟ ಇದ್ದವ್ರೆ ಇಲ್ಲೊಂದ್ ಏನಾದ್ರು ಕಷ್ಟಪಟ್ಟು ನೌಕರಿ ಮಾಡ್ಕೊಂಡು ಮನೆ ಚೆನ್ನಾಗಿ ನೋಡ್ಕೊಳ್ಳೋಣ, ಜವಾಬ್ದಾರಿ ತಗೊಳ್ಳೋಣ ಅಂತ ಇರ್ತೀವಿ. ನಮ್ದು ಇಲ್ಲಿ ಬಂಗಾರದಂತ ವಯಸ್ಸು, ಗೋಲ್ಡನ್ ಏಜ್ ಇದು, ಯೌವನ ಅಂದ್ರೆ. ಇಲ್ಲಿ ನಾವು 4-5 ವರ್ಷ ಇನ್ವೆಸ್ಟ್ ಮಾಡಿದೀವಿ. ಅದ್ರ ತಕ್ಕಂಗೆ ನಾವು ಹುದ್ದೆಗಳನ್ನ ಕೇಳ್ತಾ ಇದೀವಿ. ನಮಗೆ ನೇಮಕಾತಿಯನ್ನ ಚಾಲು ಮಾಡ್ಲೇಬೇಕು ಸರ್ಕಾರ. ಹಾಗಾಗಿ ನಾವೆಲ್ಲರೂ ಇಲ್ಲಿ ಸೇರಿದೀವಿ.
ಮುಂದಿನ ದಿನಮಾನಗಳಲ್ಲಿ ನೇಪಾಳದಂತ ಒಳ್ಳೊಂದು ಕರ್ನಾಟಕದಲ್ಲಿ ನೇಪಾಳ ಆಗೋದ್ ಬೇಡ. ನಾಳೆ ದಿನ ಈ ಯುವಕರೆಲ್ಲ ಸುಮ್ನೆ ನಾವೇನು ಕತ್ತೆ ಕಾಕೊಂಡ್ಬಿಟ್ಟು ಎಮ್ಮೆ ಕಾಕೊಂಡ್ಬಿಟ್ಟು ಬಂದಿಲ್ಲ, ಎಲ್ಲ ಡಿಗ್ರಿ ಹೋಲ್ಡರ್ಸ್ ಇದ್ದೀವಿ, ಡಬಲ್ ಡಿಗ್ರಿ ಇದ್ದೀವಿ. ಮುಂದಿನ ದಿನಮಾನಗಳಲ್ಲಿ ಒಂದು ಉತ್ತಮವಾದಂತ ಒಂದು ಸರ್ಕಾರದ ಅಧಿಕಾರಿಗಳನ್ನ ನೀವು ಮಿಸ್ ಮಾಡ್ಕೊಂತೀರಾ ಈ ರೀತಿ ಏಜ್ ಮುಗ್ತಾ ಹೋದ್ರೆ. ಹಾಗಾಗಿ ಕಾನ್ಫರ್ಮ್ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡಿ ಅಂತ ಈ ಮುಖಾಂತರ Universe Kannadiga YouTube channel ಇಂದ ಸರ್ಕಾರಕ್ಕೊಂದು ಮನವಿ.
ನಾವು ಸ್ಟ್ರೈಕ್ ಮಾಡ್ತಾ ಇದೀವಲ್ಲ, ಇದು ಶಾಂತಿಯುತ ಮಾಡಿದ್ರೆ ಸ್ಟ್ರೈಕ್ ಬೇಡ. ಇದು ಶಾಂತಿಯುತ ಮಾಡಿ ಮಾಡಿ ಸಾಕಾಯ್ತು ನಮ್ಗ. ನೇಪಾಳ ಹತ್ರ ಹೆಂಗಾಯ್ತಲ್ಲ, ನೇಪಾಳ ಬಾಂಗ್ಲಾ ಹತ್ರ ಬಾಂಗ್ಲಾ ಸರ್ಕಾರ ಹಂಗ ನಮ್ ಕರ್ನಾಟಕ ಸರ್ಕಾರ ಬೀಳ್ಸ್ಬೇಕು. ಅದೇ ನಾವು ಶಾಂತಿಯುತ ಮಾಡಿ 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 ಸಾಕಾಯ್ತು ನಮ್ಗ. ಏನ ನೈಲ್ ಕಟ್ಕೋದು ಹೋಗತ್ತ DC ಹತ್ರ, ಅವ್ರ DC ಸತ ಬರಲ್ಲ ನಮ್ಗ. ಮನಿ ಇದು ಹೋಗಕ್ ಆಗೋದಿಲ್ಲ. 2-3 ಸತಿ ಇಲ್ಲಿ ನಾವು ಇದು ಮಾಡಿವಿ, ಸ್ಟ್ರೈಕ್ ಮಾಡಿವಿ, ಏನ್ ಮಾಡಕ್ ಆಗಲ್ಲ. ಮಾಡಿದ್ರ ಕ್ರಾಂತಿಕಾರಿಯಾಗಿ ಮಾಡ್ಬೇಕು ಸ್ಟ್ರೈಕ್. ಇದು ನಮ್ಮ ಇದು ನಿರ್ಧಾರ ಅಷ್ಟೇ. ಆ ಅದೇ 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 ಅವು ಸುಮ್ ಸುಮ್ ಏನಿಲ್ಲ ಅದು. ಇವಾಗ 4 ಮುಂದಾಸ್ ವರದಿ ಬಂತ, ನಾವು ಬಂತ ಆ ವರದಿ ಪ್ರಕಾರ ಏನ್ ಮಾಡಿಲ್ಲ ಅವ್ರು. ಸುಮ್ಮ ಅಂತ ಬೇಕಂತ ಅವ್ರ ಏನ್ ಮಾಡಕತ್ತಾರ, ಸುಮ್ಮ ಮುಂದ ಅದೇ ಮುಂದ್ ಹಾಕತ್ತಾರ ಅಷ್ಟೇ. ಅದ್ರ ಜೊತೆ ಏನಿಲ್ಲ.
ಈಗ ಒಳ ಮೀಸಲಾತಿ ಅಂತ ಹೇಳಿದ್ರು, ನೆಕ್ಸ್ಟ್ ಇವಾಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಒಂದು ಸಮೀಕ್ಷೆ ಅಂತ ಹೇಳಿ ಇದೇ ರೀತಿ ಮುಂದುವರ್ಸಿದ್ರೆ ಯುವಕರ ಒಂದು ವಯಸ್ಸೇನು ಬರಂಗಿಲ್ಲ ಒಳ್ಳೆ. ಹಂಗಾಗಿ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನ್ ಹೇಳ್ತಾರೆ?
ಇವಾಗ ಎಸಿದ ಇವಾಗ ಎಸಿದ ಒಳ ಇದು ಮಾಡಿದ್ರ ಮೀಸಲಾತಿ, ಒಳ ಮೀಸಲಾತಿ. ಇವಾಗ ಏನಾಗತ್ತಾರ, ಜಾತಿ ಗಣತಿ ಮಾಡಿ, ಜಾತಿ ಗಣತಿ ಮಾಡಿ ಇನ್ನೊಂದ್ 6 ತಿಂಗಳು ಬಿಟ್ಟು ಇದು ಮಾಡ್ತಾರ ನೋಟಿಫಿಕೇಶನ್. ಇವಾಗ ಹಂಗ್ ಮಾಡೋದ್ ಬೇಡ. ನಾವು ಸ್ಟ್ರೈಕ್ ಮಾಡಿ ಇವಾಗ ಸರ್ಕಾರ ಮನವಿ ಮಾಡಿದ ಏನಂದ್ರೆ, ಇವಾಗ ಮೀಸಲಾತಿ ಇವಾಗ ವಯೋಮಿತಿ ಹೆಚ್ಚಿಸಿ.